ನಮಸ್ತೆ ಎಲ್ಲರಿಗೂ, welcome back to 10th Axis. ನಾವು ಇವತ್ತು ಹೈಡ್ರೋಕಾರ್ಬನ್ ಸಂಯುಕ್ತಗಳನ್ನು ಯಾವ ರೀತಿಯಾಗಿ ನೇಮಿಂಗ್ ಮಾಡೋದು, ಅವುಗಳನ್ನು ಹೆಸರಿಸುವ ಪದ್ಧತಿಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ನಾವು ಇಂದಿನ ತರಗತಿಯಲ್ಲಿ ಕಾರ್ಬನ್ನ ಪರಿವರ್ತನೆಯ ಸ್ವಭಾವದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಸೊ ಇಲ್ಲಿ ಬಂದುಬಿಟ್ಟು ಹೈಡ್ರೋಕಾರ್ಬನ್ ಅಂತಂತಂದರೆ ಅದರ ಹೆಸರೇ ಸೂಚಿಸ್ತಾ ಇದೆ, ಹೈಡ್ರೋಜನ್ ಮತ್ತು ಕಾರ್ಬನ್ನಿಂದ ಮಾಡಲ್ಪಟ್ಟಿರ್ತಕ್ಕಂಥ ಸಂಯುಕ್ತಗಳಿಗೆ ಹೈಡ್ರೋಕಾರ್ಬನ್ಗಳು ಅಂತ ಹೇಳಿ ನಾವು ನೇಮಿಂಗ್ನ ಮಾಡ್ತೇವೆ. ಸೊ ಇಲ್ಲಿ ಮೊದಲನೆಯದಾಗಿ ಬಂದುಬಿಟ್ಟು ನಾವು ಆಲ್ಕೇನ್, ಅದೇ ರೀತಿಯಾಗಿ ಆಲ್ಕಿನ್, ನೆಕ್ಸ್ಟ್ ಆಲ್ಕೈನ್ಗಳನ್ನು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಮೊದಲನೆಯದಾಗಿ ನಮಗೆ ಇದನ್ನೆಲ್ಲ ಅಧ್ಯಯನ ಮಾಡುವ ಮುಂಚಿತವಾಗಿ ನಮಗೆ ಮೀತ್ ಅಂದರೆ ಏನು, ಈತ್, ಪ್ರೋಪ್, ಬ್ಯೂಟ್, ಪೆಂಟ್ ಇದೆಲ್ಲ ನಮಗೆ ಸ್ವಲ್ಪ ಗೊತ್ತಿರಬೇಕಾಗ್ತದೆ. ಸೊ ಇಲ್ಲಿ ನೀವು ಗಮನಿಸ್ಕೊಳ್ಳಿ, ಮೀತ್ ಅಂತಂದರೆ ಒಂದು ಕಾರ್ಬನ್ ಮಾತ್ರ. ಯಾವ ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಕೇವಲ ಒಂದು ಕಾರ್ಬನ್ ಕಂಡು ಬಂದರೆ ಅದನ್ನ ನಾವು ಮೀತ್ ಅಂತ ಹೇಳಿ ನೇಮಿಂಗ್ ಮಾಡ್ತೀವಿ. ಅದೇ ರೀತಿಯಾಗಿ ಈತ್ 2 ಕಾರ್ಬನ್, ಪ್ರೋಪ್ 3 ಕಾರ್ಬನ್, ಬ್ಯೂಟ್ 4 ಕಾರ್ಬನ್, ಸೊ ಅದೇ ರೀತಿಯಾಗಿ ಪೆಂಟ್ 5 ಕಾರ್ಬನ್ ಅಂತ ಹೇಳಿ ನಾವು ಮೆನ್ಷನ್ ಮಾಡ್ತೀವಿ. ಸೊ ಇದು ತುಂಬಾ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಂತರ ಎಕ್ಸ್ ಅಂತಕ್ಕಂಥ 6ನೇ ಕಾರ್ಬನ್ ಕೂಡ ನಾವಿಲ್ಲಿ ಗಮನಿಸ್ಕೊಳ್ಬೋದು. ಮೊದಲನೆಯದಾಗಿ ನೋಡ್ತಾ ಹೋಗೋಣ ಆಲ್ಕೇನ್. ಸೊ ಆಲ್ಕೇನ್ ಬಂದುಬಿಟ್ಟು ಇದರ ಆಲ್ಕೇನ್ನ ಅಣುಸೂತ್ರ ಬಂದುಬಿಟ್ಟು CnH2n+2 ಅಂತ ಹೇಳಿ ನಾವು ಮೆನ್ಷನ್ ಮಾಡ್ತೇವೆ. ಸೊ ಆಲ್ಕೇನ್ನ ಅಣುಸೂತ್ರ ಏನು? CnH2n+2. ಅಲ್ಲಿ ಏನು ನಮಗೆ ಎನ್ ಅಂತ ಹೇಳಿ ಕೊಟ್ಟಿದ್ದಾರೆ. ಎನ್ ಏನು ರಿಪ್ರೆಸೆಂಟ್ ಮಾಡುತ್ತೆ ಅಂತಂದರೆ ನಂಬರ್ ಆಫ್ ಕಾರ್ಬನ್ ಆಟಮ್ಸ್, ಅಂದರೆ ಕಾರ್ಬನ್ನ ನಂಬರ್ನ ಅದು ನಮಗೆ ಕೌಂಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೊದಲನೆಯದಾಗಿ ಈ ಒಂದು ಅಂತ್ಯಪ್ರತ್ಯಯ ಬಂದುಬಿಟ್ಟು ಏನ್. ಈಗ ನಾವು ಪೂರ್ವದಲ್ಲಿ ಗಮನಿಸಿದ್ದು ಇವುಗಳೆಲ್ಲ ಪೂರ್ವ ಪ್ರತ್ಯಯಗಳು. ಇಲ್ಲಿ ಇರ್ತಕ್ಕಂಥದ್ದೆಲ್ಲ ಪೂರ್ವ ಪ್ರತ್ಯಯಗಳು. ಇದನ್ನು ನೀವು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಈ ಪೂರ್ವ ಪ್ರತ್ಯಯಗಳು ಗೊತ್ತಿದ್ದರೆ ಮಾತ್ರ ನಮಗೆ ಪ್ರಮುಖವಾಗಿ ಹೆಸರಿಸಲಿಕ್ಕೆ ಸುಲಭವಾಗುತ್ತೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಆಲ್ಕೇನ್ ಅಣುಸೂತ್ರ ಬಂದುಬಿಟ್ಟು CnH2n+2. ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರೋದ್ರಿಂದ ಇದರಲ್ಲಿ ಯಾವಾಗಲೂ ಏಕಬಂಧ ಮಾತ್ರ ಕಂಡುಬರುತ್ತೆ. ನೀವು ಗಮನಿಸ್ಕೊಳ್ಳಿ. ಸೊ ಇದರಲ್ಲಿ ಕೇವಲ ಏಕಬಂಧ ಮಾತ್ರ ಕಂಡುಬರುತ್ತೆ. ಸೊ ಅಂತ್ಯಪ್ರತ್ಯಯ ಬಂದುಬಿಟ್ಟು ಏನ್. ಮೊದಲನೆಯದಾಗಿ ನೋಡ್ತಾ ಹೋಗೋಣ. ನಾವು ಆಗಲೇ ಹೇಳಿದಾಗೆ ಪರಿವರ್ತನೆಯ ಸ್ವಭಾವದಲ್ಲಿ ಕಾರ್ಬನ್ನ ವೆಲೆನ್ಸಿ ಬಂದುಬಿಟ್ಟು ಚತುರ್ ವೆಲೆನ್ಸಿ, ಅದರ ವೆಲೆನ್ಸಿ 4 ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ಈ ಚಾಪ್ಟ್ರಲ್ಲಿ ಕಾರ್ಬನ್ನ ಬರೆದ ತಕ್ಷಣ ಅದರ ಸುತ್ತಲೂ ನಾವು ಕೇವಲ 4 ಬಂಧಗಳನ್ನು ಮಾತ್ರ ಗಮನಿಸ್ಕೊಳ್ಬೇಕು. ಇಲ್ಲಿ ನೀವು ಮೊದಲನೇದಾಗಿ ಗಮನಿಸ್ತಾ ಇದ್ದೀರಾ ಆಲ್ಕೇನ್, ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್ನ ಮೊದಲನೇ ವಿಧ. ಸೊ ಇಲ್ಲಿ ನಾವು ಮೊದಲನೇ ಸದಸ್ಯ ಬಂದುಬಿಟ್ಟು CH4. ಯಾಕೆ CH4 ಆಗುತ್ತೆ ನೋಡ್ತಾ ಹೋಗೋಣ. ಇಲ್ಲಿ CnH2n+2 ಇದೆ. ನಾನು ಈಗ ಕಾರ್ಬನ್ನ ಮೊದಲನೇದು ಕಾರ್ಬನ್ ಆದ್ದರಿಂದ 1 ಅಂತೇಳಿ ಬರ್ಕೊಳ್ತೀನಿ. ಸಿ ಬೆಲೆ C1 H2 ಇಂಟು 1 ಪ್ಲಸ್ 2 ಹಾಕ್ಕೊಳ್ತೀನಿ. ನೀವು ಇಲ್ಲಿ ಕೌಂಟ್ ಮಾಡ್ಕೋಬೋದು. ಈಗ ಸಿ ಒನ್ ಕಾರ್ಬನ್, ಒಂದೇ ಕಾರ್ಬನ್ ಇದೆ. H 2 into 2, 2 1 ಜ 2, ನಂತರ ಪ್ಲಸ್ 2 ಎಷ್ಟಾಯಿತು? ನಾಲ್ಕಾಯಿತು. CH4. ಆದ್ದರಿಂದ ಇಲ್ಲಿ ಬಂದುಬಿಟ್ಟು ಇದನ್ನು ನಾವು ಏನಂತ ಕರಿತೀವಿ? ಕಾರ್ಬನ್ನಲ್ಲಿ ಪ್ರಮುಖವಾಗಿ ಒಂದು ಕಾರ್ಬನ್ ಇತ್ತು ಅಂತಂತಂದರೆ, ಕೇವಲ ಒಂದು ಕಾರ್ಬನ್ ಇದೆ. ಆದ್ದರಿಂದ ಇದರ ಪೂರ್ವ ಪ್ರತ್ಯಯ ಏನಾಗಿರುತ್ತೆ? ನೋಡ್ತಾ ಇದ್ದೀರಾ ಇಲ್ಲಿ. ಇದರ ಪೂರ್ವ ಪ್ರತ್ಯಯ ಬಂದುಬಿಟ್ಟು ಮೀತ್ ಆಗುತ್ತೆ. ಸೊ ಇಲ್ಲಿ ಮೀತ್, ಹಾಗೆ ಇಲ್ಲಿ ಅಂತ್ಯ ಪ್ರತ್ಯಯ ಏನಿದೆ? ಏನಿದೆ. ಸೊ ಹಾಗಾಗಿ ಇಲ್ಲಿ ನಾವು ಇದನ್ನ ಏನಂತ ನಾಮಕರಣ ಮಾಡ್ತೀವಿ? ಇದರ ಹೆಸರು ಬಂದುಬಿಟ್ಟು ಮೀಥೇನ್. ಸೊ ನೀವು ಗಮನಿಸ್ತಾ ಇದ್ದೀರಲ್ಲ, ಮೀಥೇನ್ ಯಾಕೆ ಅಂತೇಳಿ. ಮೀತ್ ಅಂತಕ್ಕಂಥದ್ದು ಪೂರ್ವ ಪ್ರತ್ಯಯ, ಏನ್ ಅಂತಕ್ಕಂಥದ್ದು ಅಂತ್ಯ ಪ್ರತ್ಯಯ. ಹಾಗೆ ಇದು ಆಲ್ಕೇನ್ ಅಂತಕ್ಕಂಥದ್ದು ಏಕಬಂಧ ಕಂಡುಬರುತ್ತೆ. ಕಾರ್ಬನ್ ಸುತ್ತಲೂ ಕೂಡ ಏಕಬಂಧಗಳಿವೆ. ಅದೇ ರೀತಿಯಾಗಿ ಎರಡನೇ ಸದಸ್ಯ ಬಂದುಬಿಟ್ಟು ಈಥೇನ್. ಈಗ ನೀವು ಸುಲಭವಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ ನಾನು ಅಂದ್ಕೊಳ್ತೀನಿ. C2H2 2 plus 2. ನೋಡ್ಕೊಳ್ಳಿ, ಇಲ್ಲಿ ನಾನು ಎನ್ ಬೆಲೆಯನ್ನು ಬಂದುಬಿಟ್ಟು 2 ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೂಡ ಎನ್ ಬೆಲೆಯನ್ನು 2 ಹಾಕ್ಕೊಂಡಿದ್ದೀನಿ. ಸೊ ಅಂತಂತಂದರೆ ನಮಗೆ ಆನ್ಸರ್ ಏನಾಗುತ್ತೆ? C2H 2 into 2 4, 4 plus 2 6. ಇಲ್ಲಿ ಗಮನಿಸ್ಕೊಳ್ಬೋದು, C2H6 ಇಲ್ಲಿದೆಯಲ್ಲ, C2H6, ಇದು ನಮಗೆ ಪ್ರಮುಖವಾಗಿರ್ತಕ್ಕಂಥದ್ದು. ಸೊ C2H6 ಏನು ಸೂಚಿಸುತ್ತೆ ಅಂತಂದರೆ, ಇಲ್ಲಿ ನೀವು ಸ್ಟ್ರಕ್ಚರನ್ನು ನೋಡ್ಕೊಳ್ಳಿ. ಮೊದಲನೇದಾಗಿ ಈ ಕಾರ್ಬನ್, ಮೊದಲನೇ ಕಾರ್ಬನ್, ಅದಾದ ನಂತರ ಎರಡನೇ ಕಾರ್ಬನ್. ಸೊ ಈ ಎರಡು ಕಾರ್ಬನ್ಗಳಲ್ಲಿ ಪ್ರಮುಖವಾಗಿ ಅದರ ಸುತ್ತಲೂ ಕೇವಲ 4 ಬಂಧಗಳನ್ನು ಮಾತ್ರ ನಾವು ಗಮನಿಸ್ಕೊಳ್ಬೇಕು. ಒಂದು ಗೆರೆ ಹೆಚ್ಚಾದರೂ ಕೂಡ ತಪ್ಪು, ಒಂದು ಗೆರೆ ಕಡಿಮೆಯಾದರೂ ಕೂಡ ತಪ್ಪು. ಸೊ ಇಲ್ಲಿ ಬಂದುಬಿಟ್ಟು ಪ್ರಮುಖವಾಗಿ 4. ಹಾಗಾಗಿ ಇಲ್ಲಿ 2 ಕಾರ್ಬನ್ಗಳಿವೆ, ಅದೇ ರೀತಿಯಾಗಿ ಹೈಡ್ರೋಜನ್ 6 ಇದೆ. ಹೆಸರು ಏನಾಗುತ್ತೆ ಆಗಿದ್ರೆ ಇಲ್ಲಿ ನೋಡ್ಕೊಳ್ಳಿ ನೀವು, C2H6. ಯಾಕೆ ಈಥೇನ್ ಅಂತ ಬರೆದಿದ್ದೀವಿ? ಪೂರ್ವ ಪ್ರತ್ಯಯ. 2 ಕಾರ್ಬನ್ ಇತ್ತು ಅಂತಂತಂದರೆ ಈತ್ ಅಂತ ಹೇಳಿ ನೇಮಿಂಗ್ ಮಾಡ್ತೀವಿ. ಸೊ 2 ಕಾರ್ಬನ್ ಇತ್ತು ಅಂತಂತಂದರೆ ಈತ್ ಆಗುತ್ತೆ. ಅದಾದಮೇಲೆ ಏನ್, ಇದರ ಅಂತ್ಯಪ್ರತ್ಯಯ ಏನು? ಏನ್. ಇಲ್ಲಿ ನಾವು ಹೆಸರನ್ನ ಗಮನಿಸ್ಕೊಳ್ಬೋದು, ಆಲ್ಕೇನ್ ಅಂತ ಇದೆ. ಆಲ್ಕು ಪ್ಲಸ್ ಏನ್, ಪ್ರೊನೌನ್ಸಿಯೇಷನ್ ಗಮನಿಸ್ಕೊಳ್ಳಿ, ಏನ್ ಅಂತ ಆಗುತ್ತಲ್ಲ. ಸೊ ಹಾಗಾಗಿ ಏನಂತ ಹೇಳಿ ಬರ್ಕೊಂಡಿದ್ದೀವಿ. ಸೊ ಇದು ಈಥೇನ್. ನೆಕ್ಸ್ಟ್ ಅದೇ ರೀತಿಯಾಗಿ ಮೂರನೇದು ಗಮನಿಸ್ಕೊಳ್ಬೋದು, ಏನಾಗ್ಬೋದು ಅಂತ ಹೇಳಿ ಪ್ರೋಪ್. ಯಾಕಂತಂತಂದರೆ ಮೂರನೇ ಕಾರ್ಬನ್ ಬಂದುಬಿಟ್ಟು ಪ್ರೋಪ್ ಇದೆ, ಅಂತ್ಯಪ್ರತ್ಯಯ ಏನ್, ಅದರ ಹೆಸರು ಬಂದುಬಿಟ್ಟು ಪ್ರೋಪೇನ್. ಇಲ್ಲಿದೆ ನೋಡಿ, ಇದು ಮೂರನೇ ಕಾರ್ಬನ್, ಇದು ಆಲ್ಕೇನ್ನ ಒಂದು ಮೂರನೇ ಸದಸ್ಯ. ಸೊ ಪ್ರೋಪೇನ್ ಏನು ನಮಗೆ ಇಲ್ಲಿ 3 ಕಾರ್ಬನ್ಗಳಿವೆ. ಇಲ್ಲಿ ಗಮನಿಸ್ಕೊಳ್ಳಿ, 3 ಕಾರ್ಬನ್ಗಳಿವೆ. ಸೊ ಈ 3 ಕಾರ್ಬನ್ಗಳ ಸುತ್ತಲೂ ಕೂಡ ಮತ್ತೆ 4 4 ಬಂಧಗಳಿವೆ. ಇದರ ಅಣುಸೂತ್ರ ಯಾಕೆ ಈ ರೀತಿ ಬಂತು ಅಂತೇಳಿ ನೀವು ಅಬ್ಸರ್ವ್ ಮಾಡ್ಕೊಳ್ಬೋದಲ್ಲ. CnH2n + 2 ಅಣುಸೂತ್ರ. CN ಅಂತಂತಂದರೆ 3 ಕಾರ್ಬನ್ ಇವೆ, ಹೈಡ್ರೋಜನ್ ಅದೇ ರೀತಿಯಾಗಿ 2 ಇಂಟು N ಬೆಲೆ 3 ಪ್ಲಸ್ 2. ಸೊ ಈಗ ನಮಗೇನಾಗುತ್ತೆ ನೋಡ್ಕೊಳ್ಳಿ, C3 ಅದೇ ರೀತಿಯಾಗಿ 2 3 6, 6 ಪ್ಲಸ್ 2 8. ಸೊ C3H8. ಇಲ್ಲಿ ಸ್ಟ್ರಕ್ಚರ್ ನೋಡ್ಕೊಳ್ಳಿ ನೀವು, C3H8 ಇದೇನೋ ಇಲ್ವೋ ಅಂತ ಹೇಳಿ. ಸೊ ಇಲ್ಲಿ ನೋಡ್ಕೊಳ್ಳಿ, C3H8 3 ಕಾರ್ಬನ್ಗಳಿವೆ. ಇಲ್ಲಿ ನೀವು ಗಮನಿಸ್ಕೊಳ್ಳಿ, ಮೊದಲನೇ ಕಾರ್ಬನ್, ಎರಡನೇ ಕಾರ್ಬನ್, ಮೂರನೇ ಕಾರ್ಬನ್, 3 ಕಾರ್ಬನ್ಗಳಿವೆ. ಹೈಡ್ರೋಜನ್ನ ಸಂಖ್ಯೆ ಬಂದುಬಿಟ್ಟು 8 ಇದೆ. ಸೊ ಹೀಗಾಗಿ ಇದರ ಒಂದು ರಚನೆ ಏನಾಗುತ್ತೆ? ಪ್ರೋಪೇನ್. ಯಾಕೆ ಪ್ರೋಪ್ ಅಂತಂತಂದರೆ 3 ಕಾರ್ಬನ್, ಅಂತ್ಯಪ್ರತ್ಯಯ ಏನ್, ಏನಂತಂತಂದರೆ ಏಕಬಂಧಗಳಿವೆ ಅಲ್ಲ, ಅದನ್ನು ಸೂಚಿಸ್ತಾ ಇದೆ. ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಸೂಚಿಸುತ್ತಿದೆ. ಅದೇ ರೀತಿಯಾಗಿ ನಾವು ಕೊನೆಯದಾಗಿ ನೋಡ್ತಾ ಹೋಗೋಣ ಬ್ಯೂಟೇನ್. ಸೊ ನೇಮ್ ಅದನ್ನ ಸೂಚಿಸ್ತಾ ಇದೆ ಬ್ಯೂಟ್. ಬ್ಯೂಟ್ ಅಂತಂತಂತಂದರೆ ನಾನು ಆಗಲೇ ಪ್ರಮುಖವಾಗಿ ಪೂರ್ವ ಪ್ರತ್ಯಯ ಹೇಳಿದಾಗೆ 4 ಕಾರ್ಬನ್. ಇಲ್ಲಿ ನಾವು ಅಣುಸೂತ್ರದಲ್ಲಿ ಹಾಕಿ ನೋಡೋಣ, C4H10 ಆಗುತ್ತೆ. ಸೊ ನೋಡ್ಕೋಬೋದು ನೀವು, C4H2 into 4 plus 2. So ಇಲ್ಲಿ ಎಷ್ಟಾಯ್ತು ನಮಗೆ? C4H10. ಅಂದರೆ ಈ 4 ಕಾರ್ಬನ್ಗಳಿತ್ತು ಅಂತಂದರೆ ಅದು ಸುತ್ತಲೂ ಹೈಡ್ರೋಜನ್ಗಳು 10 ಹೈಡ್ರೋಜನ್ಗಳು ಕಂಡುಬರುತ್ತೆ. ಇಲ್ಲಿ ನೀವು ಗಮನಿಸ್ಕೊಳ್ಳಿ, ಈಗ ಬಂದುಬಿಟ್ಟು ಸೊ ಇಲ್ಲಿ C4 4 ಕಾರ್ಬನ್ಗಳಿವೆ, ಅದರ ಸುತ್ತಲೂ ಹೈಡ್ರೋಜನ್, ಮೇಲೆ 4 ಹೈಡ್ರೋಜನ್, ಕೆಳಗಡೆ 4 ಹೈಡ್ರೋಜನ್, ಆ ಕಡೆ ಈ ಕಡೆ 2 ಹೈಡ್ರೋಜನ್. ಸೊ ಇಲ್ಲಿ ಹೈಡ್ರೋಜನ್ಗಳ ಸಂಖ್ಯೆ 10. ಬ್ಯೂಟ್ ಅಂತಕ್ಕಂತಹದ್ದು 4 ಕಾರ್ಬನ್ಗಳು, ಏನ್ ಅಂತಕ್ಕಂಥದ್ದು ಏಕಬಂಧ, ಅದನ್ನು ನಮಗೆ ಸೂಚಿಸ್ತಾ ಇದೆ. ಹಾಗಾಗಿ ಇದು ಏನಾಗುತ್ತೆ, ಬಿಡಿಸಿ ಬರೆದ್ರೆ ಬ್ಯೂಟೇನ್ ಆಗುತ್ತೆ. ಸೊ ಬ್ಯೂಟ್ ಅಂತಕ್ಕಂತಹದ್ದು 4 ಕಾರ್ಬನ್ಗಳನ್ನು ಸೂಚಿಸಿದರೆ ಪ್ಲಸ್ ಏನ್ ಅಂತಕ್ಕಂಥ ಅಂತ್ಯಪ್ರತ್ಯಯ ಎರಡು ಸೇರಿಕೊಂಡು ಬ್ಯೂಟೇನ್ ಆಗುತ್ತೆ. ಸೊ ಹೀಗಾಗಿ ಇದನ್ನು ನಾವು ಬ್ಯೂಟೇನ್ ಅಂತ ಹೇಳಿ ಮೆನ್ಷನ್ ಮಾಡ್ತೇವೆ. ಇದು ಪ್ರಮುಖವಾಗಿರ್ತಕ್ಕಂಥ ನೇಮಿಂಗ್. ಈ ಒಂದು ಹೆಸರುಗಳನ್ನು ಕೇಳ್ತಾರೆ ಅವರು ಎಕ್ಸಾಮಲ್ಲಿ. ಬ್ಯೂಟೇನ್ ಅಂತ ಹೇಳಿ ಕೇಳಿದರೆ ನೀವು ಅದನ್ನ ಬ್ಯೂಟ್ ಅಂತಂದರೆ 4 ಅಂತ ಪರಿಗಣನೆ ಮಾಡಿ, ಏನಂತ ಬಂದಿದ್ರೆ ಅಂತ್ಯಪ್ರತ್ಯಯ ಅದನ್ನು ಏಕಬಂಧ ಅಂತೇಳಿ ಪರಿಗಣನೆ ಮಾಡಿ ನೀವು ರಚನೆಯನ್ನು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಆಲ್ಕೇನನ್ನು ನೋಡಿದ್ವಿ. ಈಗ ಎರಡನೇ ಸದಸ್ಯ ಬಂದುಬಿಟ್ಟು ಆಲ್ಕಿನ್. ಸೊ ಆಲ್ಕಿನ್ ನಮಗೆ ಪ್ರಮುಖವಾಗಿರ್ತಕ್ಕಂತಹದ್ದು. ಆಲ್ಕಿನ್ನ ಅಣುಸೂತ್ರ ಬಂದುಬಿಟ್ಟು CnH2n. So ಇಲ್ಲಿ ನಮಗೆ ಏನು ಕಂಡುಬರುತ್ತೆ? ದ್ವಿಬಂಧ ಕಂಡುಬರುತ್ತೆ. ಯಾವ ಬಂಧ? ದ್ವಿಬಂಧ. ಈ ದ್ವಿಬಂಧಕ್ಕೆ ನಾವು ಏನು ನೇಮಿಂಗ್ ಮಾಡ್ತೀವಿ ಅಂತಂದರೆ ಈನ್ ಅಂತ ಹೇಳಿ ತೋರಿಸ್ತೀವಿ. ಈನ್ ಇಲ್ಲಿ ನಮಗೆ ಆಲ್ಕೇನ್, ಆಲ್ಕೇನಲ್ಲಿ ಏನಿತ್ತು, ಇಲ್ಲಿ ಆಲ್ಕೀನ್, ಈನ್, ಕೊನೆಯದಾಗಿ ಪ್ರೊನೌನ್ಸಿಯೇಷನ್ ಈನ್ ಅಂತ ಬರೋದ್ರಿಂದ ಸೊ ಹಾಗಾಗಿ ಇಲ್ಲಿ ಕೂಡ ಈನ್ ಅಂತ ಹೇಳಿ ನಾನು ಅಂತಃಪ್ರತ್ಯಯ ಸೇರಿಸ್ತೀವಿ. ಫಸ್ಟ್ ಮೊದಲನೇ ಸದಸ್ಯ ಯಾವುದು ಆಗಿದ್ರೆ ಇಲ್ಲಿ ನಾನು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ, ಕಾರ್ಬನ್ ಮತ್ತು ಕಾರ್ಬನ್ಗಳ ನಡುವೆ ದ್ವಿಬಂಧ ಕಂಡುಬರುತ್ತೆ. ಈಗ ನಾವು ಅಣುಸೂತ್ರದಲ್ಲಿ ಬೆಲೆಯನ್ನು ಹಾಕ್ತಾ ಹೋಗೋಣ. ಮೊದಲನೇದು ಬರೋದಿಲ್ಲ, ಯಾಕೆ ಅಂತ ನಿಮಗೆ ಸುಲಭವಾಗಿ ತೋರಿಸ್ತೀನಿ. CnH2 1. So ಇದು ನಮಗೆ ಪಾಸಿಬಿಲಿಟಿ ಇರೋದಿಲ್ಲ. C 1 carbon ಇದೆ, H2 ಅಂದರೆ ಕಾರ್ಬನ್ಗೆ 2 ಹೈಡ್ರೋಜನ್ ಇರೋದಕ್ಕೂ ಅಸಾಧ್ಯ. ಯಾಕೆ? ಕಾರ್ಬನ್ನ ವೆಲೆನ್ಸಿ ಬಂದುಬಿಟ್ಟು 4, ಆದರೆ ಕೇವಲ 2 ಹೈಡ್ರೋಜನ್ನ ಅದು ಯಾವತ್ತೂ ಕೂಡ ಇಟ್ಕೊಳ್ಳೋದಿಲ್ಲ. ಇಲ್ಲಿ ನಮಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡ್ತಾ ಹೋಗೋಣ. ಹಾಗಿದ್ರೆ ಎರಡನೆಯದು ಎನ್ ಬೆಲೆಯನ್ನು ನಾನು 2 ಅಂತೇಳಿ ತೆಗೆದುಕೊಳ್ತೀನಿ. ಈಗ C2H2 into N ಬೆಲೆ ಬಂದುಬಿಟ್ಟು 2. ಸೊ ಈಗ ನಮಗೆ ಎಷ್ಟಾಯಿತು? C2H4 ಅಂತ ಹೇಳಿ ನಾನು ನೇಮಿಂಗ್ನ ಮಾಡ್ತೀನಿ. ಸೊ ಹಾಗಿದ್ರೆ ಇದರ ರಚನೆ ಏನು, ಹೆಸರು ಏನು ಅಂತೇಳಿ ನೋಡ್ತಾ ಹೋದರೆ ಇದು ಹೆಸರು ಬಂದುಬಿಟ್ಟು ಪ್ರಮುಖವಾಗಿ ಏನಾಗುತ್ತೆ, C2H4ಅಲ್ಲಿ C2 ಅಂತ ಇದೆ. ನಾನು ಆಗಲೇ ಹೇಳಿದಾಗೆ 2 ಕಾರ್ಬನ್ ಇತ್ತು ಅಂತಂತಂದರೆ ಅದನ್ನು ನಾನು ಈತ್ ಅಂತ ಹೇಳಿ ನೇಮಿಂಗ್ ಮಾಡ್ತೀನಿ. ಸೊ ಇದರ ಹೆಸರು ಈತ್ ಅಂತ ಹೇಳಿ. ನೆಕ್ಸ್ಟ್ ಅದಾದಮೇಲೆ ಪ್ಲಸ್, ಇಲ್ಲಿ ಅಂತ್ಯಪ್ರತ್ಯಯ ಏನಿದೆ ಈನ್ ಅಂತ ಇದೆ. ಸೊ ಹಾಗಾಗಿ ಇಲ್ಲಿ ಈನ್ ಅಂತ ಹೇಳಿ ನೇಮಿಂಗ್ ಮಾಡ್ತೀನಿ. ಇದು ಎರಡು ಸೇರಿಸಿದ ಮೇಲೆ ಏನಾಗುತ್ತೆ, ಇಥಿನ್ ಅಂತ ಹೇಳಿ ಬರುತ್ತೆ. ಸೊ ಹಾಗಾಗಿ ಇದರ ಹೆಸರು, ಈ ಸಂಯುಕ್ತದ ಹೆಸರು ಏನು, ಈಥಿನ್. ಸೊ ಪ್ರಮುಖವಾದಂತಹ ಧಾತು ಆಗಿದೆ. ಸೊ ಅದೇ ರೀತಿಯಾಗಿ ರಚನೆಯನ್ನು ನೋಡ್ತಾ ಹೋಗೋಣ. ರಚನೆ ಯಾವ ರೀತಿ ಬರುತ್ತೆ ಅಂತ ಹೇಳಿ, 2 ಕಾರ್ಬನ್ ಇದೆ, ನೀವು ನೇಮಿಂಗ್ನ ಗಮನಿಸ್ಕೊಳ್ಬೋದು. 2 ಕಾರ್ಬನ್ ಇದೆ ರಚನೆಯಲ್ಲಿ. ಸೊ 2 ಕಾರ್ಬನ್ಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ಮೊದಲನೇದಾಗಿ ಅಂತ್ಯಪ್ರತ್ಯಯ ಈನ್ ಅಂತ ಇದೆ ಹೆಸರಲ್ಲಿ. ಸೊ ಹಾಗಾಗಿ ನಾನು ಕಾರ್ಬನ್ ಕಾರ್ಬನ್ಗಳ ನಡುವೆ ದ್ವಿಬಂಧವನ್ನು ತೋರಿಸಿದ್ದೀನಿ. ಇಲ್ಲಿದೆ ಅಲ್ಲ ಆಲ್ಕಿನ್, ಅಂತ್ಯಪ್ರತ್ಯಯ ಈನ್ ಅಂತ ಬಂದರೆ ದ್ವಿಬಂಧ ತೋರಿಸ್ಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಹೈಡ್ರೋಜನ್ 4 ಇದೆ. ಮೊದಲ ಕಾರ್ಬನ್ಗೆ 2 ಹೈಡ್ರೋಜನ್, ನಂತರದ ಕಾರ್ಬನ್ಗೆ 2 ಹೈಡ್ರೋಜನ್ನ ಇಲ್ಲಿ ನಾವು ಇಂಡಿಕೇಟ್ ಮಾಡಿದ್ದೀವಿ. ಸೊ ಇದು ನಮಗೆ ಏನು ಸೂಚಿಸ್ತಾ ಇದೆ, ಕಾರ್ಬನ್. ಇಲ್ಲಿ ಕೂಡ ಗಮನಿಸ್ಕೊಳ್ಳಿ, ಕಾರ್ಬನ್ನ ಸುತ್ತಲೂ ಕೂಡ ಕೇವಲ 4 ಬಂಧಗಳು ಕಂಡುಬರುತ್ತವೆ. ಇಲ್ಲಿ ನೋಡ್ಕೊಳ್ಬೋದು ನೀವು, ಇದು ಮೊದಲನೇ ಬಂಧ, ಇದು ಎರಡನೇ ಬಂಧ, ಮೂರನೇ ಬಂಧ, ಸಾರಿ ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ.
ಇದು ಮೊದಲನೇ ಬಂಧ, ಎರಡನೇ ಬಂಧ, ಮೂರನೇ ಬಂಧ ಹಾಗೂ ನಾಲ್ಕನೇ ಬಂಧ. ಪ್ರತಿಯೊಂದು ಕಾರ್ಬನ್ ಸುತ್ತಲೂ ಕೂಡ 4 ಬಂಧಗಳಿರುತ್ತೆ. ಇಲ್ಲಿ ಕೂಡ ಅಷ್ಟೇ, ಮೊದಲನೇ ಬಂಧ, ಎರಡನೇ ಬಂಧ, ಇದು ಮೂರನೇ ಬಂಧ, ಸೊ ಇದು ನಾಲ್ಕನೇ ಬಂಧ. ಈಗ ನಿಮಗೆ ತಿಳಿತಾ ಇರೋದೇನು? ಕಾರ್ಬನ್ ಚತುರ್ವೆಲೆನ್ಸಿ ಅಂತ ಹೇಳಿ. ಆದ್ದರಿಂದ ಇಲ್ಲಿ ಕೂಡ ಅಷ್ಟೇ, ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಂಡಾಗ ಗೊತ್ತಾಗುತ್ತೆ, ಈ ಕಾರ್ಬನ್ ಕಾರ್ಬನ್ ಸಂಯುಕ್ತಗಳ ನಡುವೆ ಎಷ್ಟು ಬಂಧಗಳು ಕಂಡು ಬರುತ್ತೆ? 4 ಬಂಧಗಳು. ಇಥಿನ್ ಅಂತ ಹೇಳಿ ಹೆಸರು ಏನಾದರೂ ದ್ವಿಬಂಧ ಕಂಡು ಬರುತ್ತೆ ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಹೆಸರಲ್ಲಿ ಇಥೀನ್, ಲಾಸ್ಟಿಗೆ ಈಥೇನ್ ಅಂತ ಇಲ್ಲ, ಇಥೀನ್ ಅಂತ ಇದೆ. ಅಂದರೆ ಕಾರ್ಬನ್ ಕಾರ್ಬನ್ಗಳ ನಡುವೆ ದ್ವಿಬಂಧ ಕಂಡು ಬಂದರೆ ಇಥೀನ್ ಅಂತ ಹೇಳಿ ನಾವು ನೇಮಿಂಗ್ನ ಮಾಡ್ತೀವಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಪ್ರೋಪಿನ್, ಇಲ್ಲಿ ಗಮನಿಸ್ತಾ ಇದ್ದೀರಾ, ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಪ್ರೋಪಿನ್ ಬಂದ್ಬಿಟ್ಟು ಏನಾಗುತ್ತೆ ಆಗಿದ್ರೆ, ಸೊ ಪ್ರೋಪಿನ್ ಅಂತಕ್ಕಂತಹದ್ದು ಪ್ರಮುಖವಾಗಿ ಇಲ್ಲಿ ಕೊಡಲಾಗಿದೆ. ಪ್ರೋಪ್ ಅಂದರೆ ಪ್ರೋಪ್ ಯಾಕೆ ಬಂತು? 3 ಕಾರ್ಬನ್ ಇದೆ. ಸೊ ಯಾವ ರೀತಿಯಾಗಿ C3H2n ಅಂತ ಇದೆ. ಸೊ ಎನ್ ಬೆಲೆ 3 ಆಗಿದೆ. 3 ಅಂತಂತಂದರೆ ನಂಬರ್ ಆಫ್ ಕಾರ್ಬನ್ ಪರಮಾಣುಗಳು. ಸೊ ಇಲ್ಲಿ C3H6. So C3H6 ಅಂತಂತಂದರೆ ಇಲ್ಲಿ ಗಮನಿಸ್ಕೊಳ್ಳಿ, ಕಾರ್ಬನ್ 3 ಇದೆ, ಪ್ರೋಪ್ ಅಂತ್ಯಪ್ರತ್ಯಯ ಈನ್, ಯಾಕಂತಂದರೆ ದ್ವಿಬಂಧ ಇದೆ ಇಲ್ಲಿ ಕೂಡ. ಇಲ್ಲಿ ಮೊದಲನೇ ಕಾರ್ಬನ್ನಲ್ಲಿ ಮಾತ್ರ ನಾವು ಏನು ಗಮನಿಸ್ಕೊಳ್ತೀವಿ? ದ್ವಿಬಂಧವನ್ನು ಗಮನಿಸ್ತಾ ಹೋಗ್ತೀವಿ. ಪ್ರೋಪ್ ನೋಡ್ಕೊಳ್ಳಿ, ಇಲ್ಲಿ ಪ್ರೋಪ್ ಪ್ಲಸ್ ಈನ್ ಪ್ರೋಪಿನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೂಡ ಅಷ್ಟೇ, ಕಾರ್ಬನ್, ಈ ಮೊದಲನೇ ಕಾರ್ಬನ್, ಇಲ್ಲಿರ್ತಕ್ಕಂಥ ಮೊದಲನೇ ಕಾರ್ಬನ್ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ಬಂಧ ಇದೆ, ಎರಡು ಬಂಧ ಇದೆ, ಮೂರು ಬಂಧ ಇದೆ, ನಾಲ್ಕು ಬಂಧ ಇದೆ. ಈಗ ಅರ್ಥ ಆಗ್ತಾ ಇದೆಯಲ್ಲ? ಇಲ್ಲಿ ಕೂಡ ಅಷ್ಟೇ 4 ಬಂಧಗಳಿವೆ. ಅದಾದ ನಂತರ ನಾನು ಎರಡನೇ ಕಾರ್ಬನ್ನ ನಿಮಗೆ ಇಂಡಿಕೇಟ್ ಮಾಡ್ತಾ ಹೋಗ್ತೀನಿ ಈಗ. ಸೊ ಎರಡನೇ ಕಾರ್ಬನ್ ನೋಡ್ಕೊಳ್ಳಿ, ಇಲ್ಲಿ ಕೂಡ ಒಂದು ಬಂಧ ಇದೆ, ಇಲ್ಲಿ ಎರಡನೇ ಬಂಧ ಇದೆ, ಇದು ಮತ್ತೆ ಮೂರನೇ ಬಂಧ, ನಾಲ್ಕನೇ ಬಂಧ. ಪ್ರತಿಯೊಂದು ಕಾರ್ಬನ್ಗೂ ಕೂಡ ನಾವು ಕೌಂಟ್ ಮಾಡುವಾಗ 4 ಬಂಧಗಳನ್ನು ಮಾತ್ರ ನೋಡ್ಕೊಳ್ಬೇಕು. ಇದು ದ್ವಿಬಂಧಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ಆಲ್ಕಿನ್ನ ಸದಸ್ಯ. ಇದರ ಹೆಸರು ಬಂದ್ಬಿಟ್ಟು ಪ್ರೋಪಿನ್. ಯಾಕೆ ಪ್ರೋಪಿನ್? 3 ಕಾರ್ಬನ್ಗಳಿವೆ, 1 2, ಇಲ್ಲಿ 1 2 3 4. ಸೊ ಹಾಗಾಗಿ ಇದು ಪ್ರೋಪಿನ್ ಅಂತ ಹೇಳಿ ನಾವು ನೇಮಿಂಗ್ನ ಮಾಡ್ತೀವಿ. ಇಲ್ಲಿ ನಾವು ಪ್ರತಿಯೊಂದು ಕಾರ್ಬನ್ ಸುತ್ತಲೂ 4 ಇರೋದೇನು ಗೊತ್ತಾಯಿತು, ಆದರೆ ಬಂಧಗಳು ಯಾಕೆ ಈ ರೀತಿ ಅರೇಂಜ್ ಆಗಿದ್ದಾವೆ ಅಂತ ನಿಮಗೆ ಅಂದ್ಕೊಳ್ಬೋದು. ಇಲ್ಲಿ ನಮಗೆ ಮೊದಲನೆಯದಾಗಿ 2 ಕಾರ್ಬನ್ಗಳ ನಡುವೆ ದ್ವಿಬಂಧ ಕಂಡುಬಂದಿದೆ. ಸೊ ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಆಲ್ಕೀನ್, ಸೊ ಆಲ್ಕೀನ್ ಸದಸ್ಯ ಆಗಿರೋದ್ರಿಂದ ದ್ವಿಬಂಧ ಕಂಡು ಬರಲೇಬೇಕು. ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಕಂಡುಬರುತ್ತೆ, ಇದು ನಮಗೆ ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಅದಾದ ನಂತರ ಪ್ರತಿಯೊಂದು ಕಾರ್ಬನ್ ಸುತ್ತಲೂ 4 ಬಂಧಗಳಿದ್ದಾವ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಒಂದು ಗೆರೆ ಕೂಡ ಹೆಚ್ಚಾಗಬಾರ್ದು, ಒಂದು ಗೆರೆ ಕೂಡ ಕಡಿಮೆ ಆಗಬಾರ್ದು. ಈ ಕಾರ್ಬನ್ನ ಸುತ್ತಲೂ ಕೂಡ 4 ಬಂಧಗಳಿವೆ, ಈ ಕಾರ್ಬನ್ನ ಸುತ್ತಲೂ ಕೂಡ 4 ಬಂಧಗಳಿವೆ. ಇದರ ಅಣುಸೂತ್ರ ಬಂದ್ಬಿಟ್ಟು ಏನಾಗುತ್ತೆ ಆಗಿದ್ರೆ, ಸೊ ಇಲ್ಲಿ ನೋಡ್ಕೊಳ್ಳಿ, C3H6 3 ಕಾರ್ಬನ್ಗಳಿವೆ. ಅದೇ ರೀತಿಯಾಗಿ 3 ಕಾರ್ಬನ್ಗಳು, 6 ಹೈಡ್ರೋಜನ್ಗಳಿವೆ. 1, 2, 3, 4, 5, 6. ಸೊ 6 ಹೈಡ್ರೋಜನ್ಗಳನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ಇದಾದ ನಂತರ ನೀವು ಬ್ಯೂಟಿನ್ನ ನೀವು ವಿಡಿಯೋನ ಪಾಸ್ ಮಾಡಿ ಬ್ಯೂಟಿನ್ನ ರಚನೆ ಮಾಡಲಿಕ್ಕೆ ನೋಡ್ಕೊಳ್ಳಿ. ನಾನು ಬ್ಯೂಟಿನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಈಗ ಬ್ಯೂಟಿನ್ ಬಂದುಬಿಟ್ಟು ಬ್ಯೂಟ್ ಅಂತಂತಂದರೆ 4 ಕಾರ್ಬನ್ ಇರುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಅಣುಸೂತ್ರ ಏನಾಗುತ್ತೆ? C4H2 into 4, 2n ಅಲ್ವಾ? ಸೊ ಎನ್ ಬೆಲೆ ನಾವು 4 ಅಂತೇಳಿ ಪರಿಗಣನೆ ಮಾಡಿದ್ದೀವಿ. ಹಾಗಿದ್ರೆ ಇದು ಏನಾಗುತ್ತೆ? C4H8 ಆಗುತ್ತೆ. C4H8 ಇಲ್ಲಿ ನೋಡ್ಕೊಳ್ಳಿ, ಈಗ ಯಾವ ರೀತಿ ಆಗುತ್ತೆ? ನೀವು ಮೊದಲನೇ ಕಾರ್ಬನ್ ಪರಮಾಣುಗಳ ನಡುವೆನೇ ದ್ವಿಬಂಧ ತಗೊಂಡ್ರೂ ಏನು ತೊಂದರೆ ಇಲ್ಲ. ಇಲ್ಲಿ ನಾನು ಮಿಡಲ್ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಫಸ್ಟ್ ನೀವು ಯಾವುದಾದ್ರು ಕಾರ್ಬನ್ಗಳ ನಡುವೆ ದ್ವಿಬಂಧವನ್ನು ತೋರಿಸ್ಕೊಳ್ಬೋದು. ಬ್ಯೂಟಿನ್ನ ಅಣುಸೂತ್ರವನ್ನು ನಾವು ನೋಡ್ತಾ ಹೋಗೋಣ ಯಾವ ರೀತಿಯಾಗಿದೆ ಅಂತ ಹೇಳಿ. ಬ್ಯೂಟಿನ್ C4H8. ಮೊದಲನೇದಾಗಿ C4 4 ಕಾರ್ಬನ್ಗಳನ್ನು ನಾನು ಅಬ್ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. 4 ಕಾರ್ಬನ್ಗಳು, 8 ಹೈಡ್ರೋಜನ್ಗಳು. ಇಲ್ಲಿಲ್ಲ 8 ಹೈಡ್ರೋಜನ್ಗಳಿವೆ, ಇದನ್ನ ನೀವು ಗಮನಿಸ್ಕೊಳ್ಬೋದು. ಈ 8 ಹೈಡ್ರೋಜನ್ಗಳು ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ಇದಾದ ನಂತರ ನಮಗೆ ಇದು ಬ್ಯೂಟಿನ್. ಇಲ್ಲಿ ನೋಡ್ಕೊಳ್ಳಿ, ಲಾಸ್ಟಲ್ಲಿ ಏನ್ ಅಂತ ಹೇಳ್ತೇವೆ, ಏನಂತ ಬ್ಯೂಟೇನ್ ಅಂತ ಹೇಳೋದಿಲ್ಲ, ಬ್ಯೂಟೀನ್ ಅಂತ ಹೇಳೋದ್ರಿಂದ ಇಲ್ಲಿ ಕಾರ್ಬನ್ ಕಾರ್ಬನ್ಗಳ ನಡುವೆ ಎಲ್ಲರೂ ಒಂದು ಕಡೆ ದ್ವಿಬಂಧ ತೋರಿಸ್ಬೇಕಾಗುತ್ತೆ. ಸೊ ಈ ಕಾರ್ಬನ್ ಕಾರ್ಬನ್ಗಳ ನಡುವೆ ದ್ವಿಬಂಧ ಇದೆ. ಅದಾದ ನಂತರ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಹೈಡ್ರೋಜನ್ನ ಮೊದಲನೇ ಕಾರ್ಬನ್ ಸುತ್ತಲೂ ಕೂಡ ನೋಡ್ಕೊಳ್ಬೋದು ನೀವು, 4 ಹೈಡ್ರೋಜನ್ಗಳಿವೆ. ಇಲ್ಲಿ 3 ಹೈಡ್ರೋಜನ್, ಇಲ್ಲಿ ಒಂದು ಬಂಧ, 4 ಬಂಧಗಳಿವೆ. ಈ ಕಾರ್ಬನ್ ಸುತ್ತಲೂ ಕೂಡ 4 ಬಂಧಗಳಿರೋದನ್ನ ನೀವು ಗಮನಿಸ್ಕೊಳ್ಬೋದು. ಅದೇ ರೀತಿಯಾಗಿ ಈ ಮಿಡಲ್ ಕಾರ್ಬನ್, ಈ ಕಾರ್ಬನ್ ಸುತ್ತಲೂ ಕೂಡ 4 ಬಂಧಗಳು, ಹಿಂದ್ಗಡೆ 2, ಮುಂದೆ 1, ಆಮೇಲೆ ಕೆಳಗಡೆ 1. ಅದೇ ರೀತಿ ಈ ಕಾರ್ಬನ್ಗೆ ಸುತ್ತಲೂ ಕೂಡ 4 ಬಂಧಗಳಿವೆ. ಈ ರೀತಿಯಾಗಿ ಪ್ರತಿಯೊಂದು ಕಾರ್ಬನ್ನ ಸುತ್ತಲೂ ಕೂಡ ನಾವು 4 ಬಂಧಗಳನ್ನು ಪರ್ಫೆಕ್ಟಾಗಿ ಹಾಕಿದರೆ ಯಾವುದು ಕೂಡ ತಪ್ಪಾಗಲ್ಲ. ಇದು ಒಂದು ಈಸಿ ಟ್ರಿಕ್, ಸುಲಭವಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಹಾಗಿದ್ರೆ ನೆಕ್ಸ್ಟ್ ಸದಸ್ಯ ಬಂದ್ಬಿಟ್ಟು ಆಲ್ಕೈನ್. ಇದು ಅಪರ್ಯಾಪ್ತ ಸಂಯುಕ್ತಗಳ ಒಂದು ಕೊನೆಯ ವಿಧ ಆಲ್ಕೇನ್. ಸೊ ಆಲ್ಕೇನ್ ಪ್ರಮುಖವಾದಂತಹ ಒಂದು ಸಂಯುಕ್ತವಾಗಿದೆ. ಸೊ ಇಲ್ಲಿ ಇದರಲ್ಲಿ ತ್ರಿಬಂಧಗಳು ಕಂಡುಬರುತ್ತೆ. ಅಂತ್ಯಪ್ರತ್ಯಯ ಏನಾಗುತ್ತೆ? ಐನ್ ಆಗುತ್ತೆ. ಸೊ ಅಂತ್ಯಪ್ರತ್ಯಯ ಬಂದ್ಬಿಟ್ಟು ಐನ್ ಆಗುತ್ತೆ. ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ CnH2n - 2 ಅಂತ ಇದೆ. ಮೊದಲನೇ ಕಾರ್ಬನ್ ಬರೋದಿಲ್ಲ. C2H2 into 2 - 2. N ಬೆಲೆಯನ್ನು ನಾನು 2 ಅಂತೇಳಿ ಮೆನ್ಷನ್ ಮಾಡಿದ್ದೇನೆ. C2 2 into 2 4, 4 - 2 2 ಆಗುತ್ತೆ. ಆದ್ದರಿಂದ C2H2 ಅಂದರೆ ಕಾರ್ಬನ್ಗೆ ಕೇವಲ 2 ಹೈಡ್ರೋಜನ್ಗಳು ಇರುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಈ ರೀತಿ ಆಗುತ್ತೆ? C2H2 ಇದು ಇಥೈನ್ ಅಂತ ಹೇಳಿ ನಾಮಕರಣ ಮಾಡ್ತೀವಿ. ಈಥೇನ್ ಅಲ್ಲ, ಈಥೇನ್ ಅಲ್ಲ, ಇದು ಬಂದ್ಬಿಟ್ಟು ಏನು? ಈಥೈನ್. ಸೊ ಈಥೈನಲ್ಲಿ ಅಂದರೆ ತ್ರಿಬಂಧ ಕಂಡುಬರುತ್ತೆ. ಇಲ್ಲಿ ನಾನು ರಚನೆ ಮಾಡಿ ತೋರಿಸ್ತೀನಿ ನೋಡಿ. ಕಾರ್ಬನ್ ಕಾರ್ಬನ್ ನಡುವೆ ಯಾವ ಬಂಧ ಕಂಡುಬರುತ್ತೆ? ಸೊ ಪ್ರಮುಖವಾಗಿ ತ್ರಿಬಂಧ. ಯಾಕೆ ತ್ರಿಬಂಧ ನೋಡ್ಕೊಳ್ಳಿ, ಇಲ್ಲಿ C2H2 ಅಂತ ಇದೆ, ಹೌದಾ? ಮೊದಲನೇದಾಗಿ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು, C2H2 ಅಂತ ಇದೆ. ಈ C2H2 ಅಲ್ಲಿ ತ್ರಿಬಂಧ ಕಂಡುಬರುತ್ತೆ, ಹೌದಾ? ತ್ರಿಬಂಧ. ಈಗ ಈ ಕಾರ್ಬನ್ಗೆ, ಈ ಫಸ್ಟ್ ಕಾರ್ಬನ್ಗೆ, ಈ ಕಾರ್ಬನ್ಗೆ ಇನ್ನು ಎಷ್ಟು ಹೈಡ್ರೋಜನ್ ಬೇಕು? ಕೇವಲ ಒಂದು ಬಂಧ ಬೇಕು, ಅದು ಹೈಡ್ರೋಜನ್ ಇರುತ್ತೆ. ಈ ಕಾರ್ಬನ್ಗೆ ಒಂದು ಹೈಡ್ರೋಜನ್ ಬೇಕು, ಆದ್ದರಿಂದ ಇದು C2H4. ಇಲ್ಲಿ ನೀವು ಗಮನಿಸ್ಕೊಳ್ಳಿ, ಇಲ್ಲಿ ನಾನು ನೀಡಿದ್ದೀನಲ್ಲ, ನೋಡ್ಕೊಳ್ಳಿ, ಈಥೈನ್ ಬಂದುಬಿಟ್ಟು ಈ ರೀತಿ ಬರುತ್ತೆ. ಸೊ C2H2 ಇದು ಇದರ ಒಂದು ಸಂಕೇತ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವು ನೋಡ್ತಾ ಹೋಗೋಣ. ಈಥೈನ್ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಪ್ರೋಪೈನ್. ಪ್ರೋಪೈನಲ್ಲಿ ನೀವು ಗಮನಿಸ್ಕೊಳ್ಬೋದು, ಅಣುಸೂತ್ರ ಬಂದುಬಿಟ್ಟು CnH2n-2 ಅಂದರೆ ಪ್ರೋಪ್ ಅಂತಂತಂದರೆ 3 ಕಾರ್ಬನ್ಗಳಿರುತ್ತೆ. ಸೊ 3 ಕಾರ್ಬನ್ಗಳು, H2 into 2 sorry 3 next -2, N ಬೆಲೆ 3, ಇಲ್ಲಿ ಕೂಡ ಎನ್ ಬೆಲೆ 3. ಇದಾದ ನಂತರ C3H 2 3 6, 6 - 2 4. So C3H4 ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಕಾರ್ಬನ್ ಎಷ್ಟಿರಬೇಕು? 3 ಕಾರ್ಬನ್ಗಳಿರಬೇಕು. ಸೊ ನಮ್ಗೆ ಅಂದ್ಕೊಂಡಾಗೆ 3 ಕಾರ್ಬನ್ಗಳನ್ನು ಹಾಕ್ಕೊಂಡಿದ್ದೀನಿ. 3 ಕಾರ್ಬನ್ಗಳು, ಇಲ್ಲಿ ಒಂದು ಕಾರ್ಬನ್, ಇಲ್ಲಿ ಒಂದು ಕಾರ್ಬನ್ ಇದೆ, ಇಲ್ಲಿ ಒಂದು ಕಾರ್ಬನ್ ಇದೆ, ಇಲ್ಲಿ ಒಂದು ಕಾರ್ಬನ್ ಇದೆ, 3 ಕಾರ್ಬನ್ಗಳಿವೆ. ಹೈಡ್ರೋಜನ್ಗಳು 4 ಹೈಡ್ರೋಜನ್, ಇಲ್ಲಿ ಒಂದು ಹೈಡ್ರೋಜನ್, ಇಲ್ಲಿ ಒಂದು ಹೈಡ್ರೋಜನ್, ಇಲ್ಲಿ ಒಂದು ಹೈಡ್ರೋಜನ್, ಇದು ಒಂದು ಹೈಡ್ರೋಜನ್. ಅಂದರೆ C3H4 ಅಂದರೆ ಯಾವುದಾದ್ರು 2 ಕಾರ್ಬನ್ಗಳ ನಡುವೆ ತ್ರಿಬಂಧವನ್ನು ನಾವು ಸಂಕೇತಿಸಬೇಕು. ಇಲ್ಲಿ ನೋಡ್ಕೊಳ್ಳಿ, ಈ ಕಾರ್ಬನ್ಗಳ ಮಧ್ಯದಲ್ಲಿ ತ್ರಿಬಂಧ ಕಂಡು ಬಂದಿದೆ. ಸೊ ಈ 2 ಕಾರ್ಬನ್ಗಳ ನಡುವೆ ತ್ರಿಬಂಧ ಕಂಡು ಬಂದಿರೋದನ್ನ ನಾವು ಗಮನಿಸ್ಬೋದು. ಅದೇ ರೀತಿಯಾಗಿ ಈ ಕಾರ್ಬನ್ಗೆ 4 ಬಂಧಗಳಿವೆ, ಈ ಕಾರ್ಬನ್ಗೆ ಇಲ್ಲಿ 3 ಬಂಧಗಳು, ಇಲ್ಲಿ ಒಂದು ಬಂಧ. ನೆಕ್ಸ್ಟ್ ಅದಾದಮೇಲೆ ಈ ಕಾರ್ಬನ್ಗೆ ಹಿಂದ್ಗಡೆ 3, ಮುಂದ್ಗಡೆ ಒಂದು ಬಂಧ. ಪ್ರತಿಯೊಂದು ಕಾರ್ಬನ್ ಸುತ್ತಲೂ ಕೂಡ 4 ಬಂಧಗಳು ಸರಿಯಾಗಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಬ್ಯೂಟೈನ್. ಬ್ಯೂಟೈನ್ ಹೆಸರು ಸೂಚಿಸ್ತಾ ಇದೆ, ಬ್ಯೂಟ್ ಅಂತಂದರೆ 4. ಸೊ ಅದರಿಂದ C4H 2 into 4 minus 2. So C4H 2 4 ಜ 8, 8 minus 2 6, C4H6. ಇದರ ಅಣುಸೂತ್ರ ಬಂದುಬಿಟ್ಟು ಏನಾಗುತ್ತೆ? C4H6. So ಇದನ್ನ ನಾವು ಸ್ಟ್ರಕ್ಚರ್ ನೋಡ್ತಾ ಹೋಗೋಣ, ರಚನೆ. ಈ ರಚನೆಯಲ್ಲಿ ಬಂದುಬಿಟ್ಟು ಗಮನಿಸ್ಕೊಳ್ಳಿ ನೀವು ಕರೆಕ್ಟಾಗಿ. ಮೊದಲನೇದಾಗಿ 4 ಕಾರ್ಬನ್ಗಳಿವೆ, 2 3, 4. ಇದಾದ ನಂತರ ಹೈಡ್ರೋಜನ್ ನೋಡ್ಕೊಳ್ಳಿ. ಹೈಡ್ರೋಜನ್ ಎಷ್ಟಿದೆ? 6 ಇದೆ. 6 ಯಾಕಾಯಿತು ಅಂತಂದರೆ, ಮೊದಲನೇದಾಗಿ ನಾನು ರಚನೆ ಮಾಡಬೇಕಾದ್ರೆ ನಿಮಗೆ ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ, ನೆನ್ಪಿಟ್ಕೊಂಡಿರಿ. ಮೊದಲನೇದಾಗಿ ನೀವು ಬ್ಯೂಟೈನ್ ಅಂತ ಓದಿದ ತಕ್ಷಣ ನೀವು ಮಾಡಬೇಕಾಗಿರೋ ಮೊದಲ ಕೆಲಸ, ಬ್ಯೂಟೈನ್ ಅಂದರೆ 4 ಕಾರ್ಬನ್ಗಳನ್ನು ಹಾಕ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, 1 ಕಾರ್ಬನ್, 2 ಕಾರ್ಬನ್, 3 ಕಾರ್ಬನ್, 4 ಕಾರ್ಬನ್. ಈ 4 ಕಾರ್ಬನ್ಗಳನ್ನು ಹಾಕೊಂಡ ನಂತರ ಹೆಸರನ್ನು ನೋಡ್ಕೊಳ್ಳಿ ಒಂದ್ಸಲ. ಬ್ಯೂಟೈನ್ ಲಾಸ್ಟಿಗೆ ಐನ್ ಇದೆ. ಐನ್ ಅಂತಂತಂದರೆ ತ್ರಿಬಂಧ. ಯಾವುದಾದ್ರು 2 ಕಾರ್ಬನ್ಗಳ ನಡುವೆ ಏನಾಕ್ರಿ, ಮೊದಲನೇದಾಗಿ ತ್ರಿಬಂಧ ರಚನೆ ಮಾಡ್ಕೊಳ್ಳಿ. ಈ ರೀತಿ ತ್ರಿಬಂಧ ರಚನೆ ಮಾಡ್ಕೊಂಡ ನಂತರ ಈ ಒಂದು ಮೊದಲನೇ ಕಾರ್ಬನ್ಗೆ ಇನ್ನೂ ಎಷ್ಟು ಗೆರೆ ಬೇಕು? 4 ಗೆರೆ ಆಗಲಿಕ್ಕೆ ಇನ್ನೂ 1 ಗೆರೆ ಬೇಕು. ಈ ಕಾರ್ಬನ್ಗೆ ಮೊದಲನೇದಾಗಿ ಉಳಿದಿದ್ದೆಲ್ಲ ಏಕಬಂಧ ಹಾಕ್ಕೊಂಬಿಡಿ. ನೆಕ್ಸ್ಟ್ ಇದಾದ ನಂತರ ಈ ಕಾರ್ಬನ್ಗೆ ನೋಡ್ಕೊಳ್ಳಿ, ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ಈ ಕಾರ್ಬನ್ಗೆ ಆಲ್ರೆಡಿ 4 ಆಗಿದೆ, ಇಲ್ಲಿ 3 ಇದ್ದವು, ಇಲ್ಲಿ 1 ಇದೆ, 4 ಆಗಿದೆ. ಸೊ ಹಾಗಾಗಿ ಅದನ್ನ ಮತ್ತೆ ನೀವು ಏನು ಡಿಸ್ಟರ್ಬ್ ಮಾಡೋದು ಬೇಡ. ಈ ಕಾರ್ಬನ್ಗೆ ಇನ್ನೂ 2 ಬಂಧಗಳು ಬೇಕು, ಈ ಕಾರ್ಬನ್ಗೆ ಇನ್ನೂ 3 ಬಂಧಗಳು ಬೇಕು. ಈಗ ನೋಡ್ಕೊಳ್ಳಿ, ಹೈಡ್ರೋಜನ್ ಬರೀತೀನಿ ನಾನು. Hydrogen, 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 hydrogen. ಈಗ ಎಷ್ಟಾಯಿತು? C4H6, 2, 4, 6 ಹೈಡ್ರೋಜನ್ಗಳಿವೆ. ಹಾಗಾಗಿ ಈ ರಚನೆ ಬರೀಬೇಕಾದ್ರೆ ನೀವು ಜಾಗೃತರಾಗಿರಿ. C4H6 ಈ ರೀತಿಯಾಗಿ ನಾವು ನೇಮಿಂಗ್ನ ಮಾಡ್ತೇವೆ. ಇದು ಬ್ಯೂಟೈನ್. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಕಾರ್ಬನ್ ಸಂಯುಕ್ತದ ರಚನೆಗಳಲ್ಲಿ ಸರಪಳಿಗಳು. ಸೊ ಸರಪಳಿಗಳ ಬಗ್ಗೆ ನೀವು ಆಗಲೇ ಅಧ್ಯಯನ ಮಾಡಿರುತ್ತೀರಿ ಕೆಟನೀಕರಣ ಪ್ರಾಪರ್ಟಿಯಲ್ಲಿ. ಇಲ್ಲಿ ಬಂದುಬಿಟ್ಟು ಏನಾಗ್ತಾ ಇದೆ ಅಂತಂತಂದರೆ, ಸರಪಳಿಗಳು, ರಚನಾ ಸಮಂಗಿಗಳು ಅಂತಕ್ಕಂಥದ್ದು ಪ್ರಮುಖವಾಗಿ ಬಹಳಷ್ಟು ಬಾರಿ ಪರೀಕ್ಷೆಗೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆ. 2025ಕ್ಕೂ ಕೂಡ ಪ್ರಮುಖವಾಗಿ ಕೇಳಬಹುದಾದಂಥ ಪ್ರಶ್ನೆಯಲ್ಲಿ ಇರುತ್ತೆ. ಸೊ ರಚನಾ ಸಮಂಗಿಗಳು ಒಂದೇ ರೀತಿಯ ಅಣುಸೂತ್ರವನ್ನು ಹೊಂದಿದ್ದು ವಿಭಿನ್ನ ರೀತಿಯ ರಚನೆಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳಿಗೆ ನಾವು ಏನಂತ ಕರಿತೀವಿ? ರಚನಾ ಸಮಂಗಿಗಳು ಅಂತೇಳಿ ಕರಿತೀವಿ. ಸುಲಭವಾಗಿ ಇದರಲ್ಲಿ ಎಕ್ಸಾಂಪಲ್ನ ಕೇಳ್ತಾರೆ, ಎಕ್ಸಾಂಪಲ್ನ ನೋಡ್ಕೊಳ್ಳಿ. ಬ್ಯೂಟೈನ್ ಕೊಟ್ಟಿರ್ತಾರೆ. ಇಲ್ಲಿ ಬಂದುಬಿಟ್ಟು ಮೊದಲನೆಯದಾಗಿ ಅಣುಸೂತ್ರ ಇಲ್ಲಿ ಕೆಳಗಡೆ ಇದೆಯಲ್ಲ, ಇದು ಅಣುಸೂತ್ರ C4H10 ಅಂತಕ್ಕಂಥದ್ದು ಇದರ ಒಂದು ಅಣುಸೂತ್ರ. ಈ ಅಣುಸೂತ್ರವನ್ನು ಗಮನಿಸ್ಕೊಳ್ಳಿ. ರಚನಾ ಸಮಂಗಿಗಳು ಒಂದೇ ರೀತಿಯ ಅಣುಸೂತ್ರ ಹೊಂದಿದ್ದು, ಈ ಮೊದಲನೇ ರಚನಾ ಸಮಂಗಿ ಏನಿದೆ ಇದರ ಅಣುಸೂತ್ರ ಮತ್ತು ಇದರಲ್ಲಿ ಇರ್ತಕ್ಕಂತಹ ಕಾರ್ಬನ್ ಮತ್ತು ಹೈಡ್ರೋಜನ್ಗಳ ಸಂಖ್ಯೆ ಸಮವಾಗಿದೆ. ಈ ಮೊದಲನೇದರಲ್ಲಿ ಎಷ್ಟಿದೆ? C4H10 ಇದೆ. ಇದರಲ್ಲೂ ಕೂಡ ಕಾರ್ಬನ್ ಮತ್ತು ಹೈಡ್ರೋಜನ್ಗಳ ಸಂಖ್ಯೆ ಸಮವಾಗಿವೆ. ಆದ್ದರಿಂದ ರಚನಾ ಸಮಂಗಿಗಳು ಒಂದೇ ರೀತಿಯ ಅಣುಸೂತ್ರ ಹೊಂದಿದ್ದು ವಿಭಿನ್ನ ರೀತಿಯ ರಚನೆಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳಾಗಿರುತ್ತವೆ. ಅಣುಸೂತ್ರ ಒಂದೇ C4H10, ಆದರೆ ರಚನೆಗಳು ಮಾತ್ರ ವಿಭಿನ್ನವಾಗಿವೆ. ಎರಡು ರಚನೆಗಳು. ನೀವು ಸಾಧ್ಯವಾದರೆ ಪೆಂಟೇನ್ನ ಎಷ್ಟು ರಚನಾ ಸಮಾಂಗಗಳಿವೆ ಅಂತ ಹೇಳಿ ನೀವು ಒಂದ್ಸಲ ಬರೆದು ಪ್ರಯತ್ನ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಇದಾದ ನಂತರ ನಾವು ಕೊನೆಯದಾಗಿ ಉಂಗುರಗಳ ರಚನೆಯನ್ನು ನೋಡ್ತಾ ಹೋಗೋಣ. ಈ ಉಂಗುರಗಳ ರಚನೆಯಲ್ಲಿ ಕಾರ್ಬನ್ನ ನೀವು ಗಮನಿಸ್ಕೊಳ್ಳಿ. ನಾನು ಆಗಲೇ ಹೇಳಿದ ಹಾಗೆ ಕಾರ್ಬನ್ ಸುತ್ತಲೂ ಎಷ್ಟು ಬಂಧಗಳು ಕಂಡು ಬಂದಿರಬೇಕು? 4 ಬಂಧಗಳು. ಇಲ್ಲಿ ನಮಗೆ ಸೈಕ್ಲೋ ಅಂತೇಳಿ ನೇಮಿಂಗ್ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಸೈಕ್ಲೋ ಅಂತ ಹೇಳಿ ನೇಮಿಂಗ್ ಕೊಟ್ಟಿದ್ದಾರೆ. ಸೈಕ್ಲೋ ಅಂತಂತಂದರೆ ಈ ಉಂಗುರಕ್ಕೂ ಸೈಕ್ಲೋಗೂ ಏನಾದರೂ ಸಂಬಂಧ ಇದೆನಾ ಅಂತ ಕೇಳಿದರೆ ಹೌದು, ಖಂಡಿತವಾಗ್ಲೂ ಇದೆ. ಅದೇನು ಅಂತಂತಂದರೆ ನಾವು ಸೈಕ್ಲೋನ್ನ ಯಾವ ರೀತಿಯಾಗಿ ರಿಪ್ರೆಸೆಂಟ್ ಮಾಡ್ತೇವೆ? ಸೈಕ್ಲೋನ್ ಅಂತಂತಂದರೆ ರೌಂಡ್ ಶೇಪಲ್ಲಿ ಈ ರೀತಿ ಸೈಕ್ಲೋನ್ನ ಇಂಡಿಕೇಟ್ ಮಾಡ್ತೀವಿ. ಹಾಗಾಗಿ ಈ ಉಂಗುರಗಳ ರಚನೆಗಳು ಕೂಡ ಸೈಕ್ಲೋ ಶೇಪಲ್ಲಿ ಕಂಡುಬರುತ್ತೆ. ಹಾಗಾಗಿ ಇದನ್ನ ನಾವು ಏನಂತ ಕರಿತೀವಿ? ಸೈಕ್ಲೋಗಳು ಅಂತ ಹೇಳಿ ಮೆನ್ಷನ್ನ ಮಾಡಿದ್ದೇವೆ. ಸೊ ಇಲ್ಲಿ ಬಂದುಬಿಟ್ಟು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸೈಕ್ಲೋಹೆಕ್ಸೇನ್. ನಾವಿಲ್ಲಿ ಹೆಸರನ್ನು ಸುಲಭವಾಗಿ ನೆನ್ಪಿಟ್ಕೊಂಡಿದ್ರೆ ಗೊತ್ತಾಗುತ್ತೆ. ಅಂತ್ಯಪ್ರತ್ಯಯ ಬಂದುಬಿಟ್ಟು ಇಲ್ಲೇನಿದೆ ನೇಮಿಂಗಲ್ಲಿ ಎಕ್ಸೇನ್, ಎಕ್ಸೇನ್ ಅಂತ ಇದೆ. ಅಂದರೆ ಇಲ್ಲಿ ನಮಗೆ ಎಕ್ಸೇನ್ ನಾವು ಓದುವಾಗ ಏನಂತ ಓದ್ತೀವಿ? ಎಕ್ಸೇನ್ ಅಂತ ಓದ್ತೀವಿ. ಕೊನೆಯದಾಗಿ ಏನು ಬರುತ್ತೆ? ಏನಂತ ಅಂತ್ಯಪ್ರತ್ಯಯ ಬಂದರೆ ಅದು ಏನಾಗಿರುತ್ತೆ? ಏಕಬಂಧ, ಎಲ್ಲ ಏಕಬಂಧ ಇರುತ್ತೆ. ಹಾಗಾಗಿ ಮೊದಲನೇ ರಚನೆಯನ್ನು ನೋಡಿಕೊಂಡ್ರೆ ನಿಮಗೆ ಎಲ್ಲ ಕಡೆಗೂ ಯಾವ ಬಂಧ ಕಂಡುಬರುತ್ತೆ? ಏಕಬಂಧಗಳು ಕಂಡುಬರುತ್ತವೆ. ಸೊ ಕಾರ್ಬನ್ ಕಾರ್ಬನ್ಗಳ ನಡುವೆ ಏಕಬಂಧ ಕಂಡು ಬಂದರೆ ಅದನ್ನ ಏನಂತ ಹೇಳಿ ಕರಿತೀವಿ. ಎಷ್ಟು ಕಾರ್ಬನ್ಗಳಿವೆ? ಅದೇ ರೀತಿಯಾಗಿ ನೀವು ಒಂದ್ಸಲ ಎಣಿಸಿ ನೋಡ್ಕೊಳ್ಳಿ, ಕೌಂಟ್ ಮಾಡಿ. ಕಾರ್ಬನ್ಗಳ ಸಂಖ್ಯೆ 6 ಇದೆ, ಹೌದಾ? ಮೊದಲನೇ ಕಾರ್ಬನ್, ಎರಡನೇ ಕಾರ್ಬನ್, ಮೂರನೇ ಕಾರ್ಬನ್, ನಾಲ್ಕನೇ ಕಾರ್ಬನ್, ಐದನೇ ಕಾರ್ಬನ್, ಆರನೇ ಕಾರ್ಬನ್. ಸೊ 6 ಕಾರ್ಬನ್ಗಳಿತ್ತಂದರೆ ಅದನ್ನ ಎಕ್ಸ್ ಅಂತ ಹೇಳಿ ನಾಮಕರಣ ಮಾಡ್ತೀವಿ. ಆದ್ದರಿಂದ ಇದರ ರಚನೆ ಬಂದುಬಿಟ್ಟು ಹೆಕ್ಸೇನ್. ಆದರೆ ಇದು ವೃತ್ತಾಕಾರದ ರಚನೆಯಲ್ಲಿ, ಉಂಗುರಗಳ ರಚನೆಯಲ್ಲಿ ಇರೋದ್ರಿಂದ ಇದರ ಹೆಸರನ್ನು ನಾವು ಏನಂತ ನಾಮಕರಣ ಮಾಡ್ತೀವಿ? ಸೈಕ್ಲೋ ಅಂತ ಹೇಳಿ ನೇಮಿಂಗ್ನ ಮಾಡಿರುತ್ತೇವೆ. ಇಲ್ಲಿ ನೋಡ್ಕೊಳ್ಳಿ, ಇದು ಬೆಂಜಿನ್ ರಚನೆ ಬಂದುಬಿಟ್ಟು ಏನಾಗಿದೆ? ಬೆಂಜಿನ್ ಅಂತಕ್ಕಂಥದ್ದು ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಇದನ್ನ ಯಾಕೆ ಬೆಂಜಿನ್ ಅಂತ ಹೇಳಿ ನಾವು ಕರಿತೀವಿ? ದ್ವಿಬಂಧ ಇದೆ ಇಲ್ಲಿ ಲಾಸ್ಟಿಗೆ ಈನ್ ಪ್ರತ್ಯಯ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿ ಬೆಂಜಿನ್ ಈನ್ ಅಂತಂತಂದರೆ ಈನ್ ಅಂತಂತಂದರೆ ದ್ವಿಬಂಧ ಇರುತ್ತೆ. ಸೊ ಈ ದ್ವಿಬಂಧ ಇರೋ ಕಾರಣಕ್ಕಾಗಿ ಇದನ್ನ ನಾವು ಏನಂತ ನಾಮಕರಣ ಮಾಡ್ತೀವಿ? ಬೆಂಜಿನ್ ಅಂತ ಹೇಳಿ ಹೆಸರನ್ನ ಕೊಡ್ತೀವಿ. ಹಾಗಿದ್ರೆ ಇದನ್ನ ಹೇಗೆ ನೆನ್ಪಿಟ್ಕೊಳ್ಳೋದು ಅಂತ ಹೇಳಿ ಸ್ಟ್ರಕ್ಚರನ್ನು ನೀವು ಕೇಳಿದರೆ ತುಂಬ ಸುಲಭ. ಅದಕ್ಕೆ ಮಾಡಬೇಕಾಗಿರೋದು ಒಂದು ಸಣ್ಣ ಕೆಲಸ ಇಷ್ಟೇ, ಏನೂ ಇಲ್ಲ. ನಾನು ಇಲ್ಲಿ ಬೆಂಜಿನ ನಿಮಗೆ ಹಾಕಿ ತೋರಿಸ್ತೀನಿ, ನೋಡ್ಕೊಳ್ಳಿ ಈಗ. ಸೊ ಬೆಂಜಿನ್ ಬಂದುಬಿಟ್ಟು 6 ಕಾರ್ಬನ್ಗಳಿವೆ. 1, 2, 3, 4, ಒಂದು ನಿಮಿಷ.
ಒಂದು carbon, ಎರಡು carbon, ಮೂರು carbon, ನಾಲ್ಕು carbon, ಐದು carbon, ಆರು carbon. ಈ ರೀತಿಯಾಗಿ ಪ್ರತಿಯೊಂದು ಕಾರ್ಬನ್ನ ಸುತ್ತಲೂ ಕೂಡ ನಾವು ಏನು ಬೆಂಜಿನ್ನ ಹಾಕ್ತಾ ಇದ್ದೀನಿ. ಈಗ ನಾನು ಇಲ್ಲಿ ಏನು ಮಾಡ್ತೇನೆ ಅಂತಂದರೆ ನಿಮಗೆ ಬಂಧಗಳನ್ನು ತೋರಿಸ್ಲಿಕ್ಕಾಗಿ. ಸೊ ಮೊದಲನೇದಾಗಿ ಏಕಬಂಧ, ಆಮೇಲೆ ದ್ವಿಬಂಧ, ಏಕಬಂಧ, ದ್ವಿಬಂಧ, ಆಮೇಲೆ ಏಕಬಂಧ, ದ್ವಿಬಂಧ. ಇದಾದ ನಂತರ ನೋಡ್ಕೊಳ್ಳಿ, ಇಲ್ಲಿ ಮೊದಲನೇದಾಗಿ ಕಾರ್ಬನ್ಗೆ ಎಷ್ಟು ಗೆರೆಗಳಿವೆ? ಈಗ ಸುತ್ತಲೂ ಮೂರು ಗೆರೆಗಳಿವೆ. ನಮಗೆ ಇನ್ನೂ ಒಂದು ಬಂಧ ಬೇಕು, ಯಾಕಂದರೆ ಕಾರ್ಬನ್ ಚತುರ್ವೆಲೆನ್ಸಿ. ಆ ಬಂಧವನ್ನು ರಚನೆ ಮಾಡ್ತೀನಿ. ಅದೇ ರೀತಿಯಾಗಿ ಇದಕ್ಕೂ ಕೂಡ ಇನ್ನೂ ಒಂದು ಬಂಧ ಬೇಕು. ಇದು ಈ ಕಾರ್ಬನ್ಗೂ ಇನ್ನೂ ಒಂದು ಬಂಧ, ಈ ಕಾರ್ಬನ್ಗೂ ಒಂದು ಬಂಧ, ಈ ಕಾರ್ಬನ್ಗೆ ಒಂದು ಬಂಧ, ಈ ಕಾರ್ಬನ್ಗೂ ಒಂದು ಬಂಧ. ಈಗೇನು ಬಂಧಗಳು ಬರೆದಿದ್ದೀರೋ ಅದನ್ನ ಎಲ್ಲ ಹೈಡ್ರೋಜನ್ನಿಂದ ಫಿಲಪ್ ಮಾಡಿ. So hydrogen, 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 hydrogen. ಹೀಗಾಗಿ ಇದರ ರಚನೆ ಏನಾಗುತ್ತೆ ನಮಗೆ? C6H6. ನೋಡ್ಕೊಳ್ಳಿ, ಆರು ಕಾರ್ಬನ್ ಇದೆ, ಹೈಡ್ರೋಜನ್ಗಳು ಕೂಡ ಆರು ಇದ್ದಾವೆ. ಸೊ ಹಾಗಾಗಿ C6H6 ಅಂತ ಹೇಳಿ ನಾವು ನೇಮಿಂಗ್ನ ಮಾಡ್ತೀವಿ. ಸೊ ಇದು ಬಂದುಬಿಟ್ಟು ಬೆಂಜಿನ್ನ ರಚನೆ. ಇದು ಸೈಕ್ಲೋ ಹೆಕ್ಸೇನ್ ಅಂತ ಹೇಳಿ ಕರಿತೀವಿ.